ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತೀಯ ಸೇನೆ ಭರ್ಜರಿ ಕಾರ್ಯಾಚರಣೆ, ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ಶುರುವಾಗಿ ಬಿಟ್ಟಿದೆ. ರಾತ್ರೋರಾತ್ರಿ ಭಾರತೀಯ ಸೇನೆ ಪಾಕ್ ಸೇನಾ ಶಿಬಿರಗಳತ್ತ ಗುಂಡಿನ ಸುರಿಮಳೆಗೈದಿರೋದು. ಆ ಕಡೆಯಿಂದ ಕೂಡ ಗುಂಡಿನ ಚಕಮಕಿ, ಎರಡೂ ಕಡೆಯಿಂದ ಘರ್ಷಣೆ. ಸೊ LOCಯಲ್ಲಿ ಪರಿಸ್ಥಿತಿ ಬಹಳ ಉದ್ವಿಗ್ನವಾಗಿದೆ. ಈ ಪಹಲ್ಗಾಮ್ ದಾಳಿಯ ಬೆನ್ನಲ್ಲೇ ಭಾರತೀಯ ಕಾರ್ಯಾಚರಣೆಗೆ ಒಂದು ಯಶಸ್ಸು ಸಿಕ್ಕೇ ಬಿಟ್ಟಿದೆ. ಮೊದಲ ವಿಕೆಟ್ ಅನ್ನು ತೆಗೆದಿದೆ ಭಾರತೀಯ ಸೇನೆ. ಟಾಪ್ LET commander, ಈ ಲಷ್ಕರ್ ಸಂಘಟನೆಯೇ ಇದರ ಹಿಂದಿರುವಂಥದ್ದು. ಈ ಪಹಲ್ಗಾಮ್ 26 ಜನರ ಜೀವ ತೆಗೆದಿದ್ದೇ ಲಷ್ಕರ್ ಸಂಘಟನೆ ಅನ್ನೋದು ಗೊತ್ತು. ಈ ಲಷ್ಕರ್ ಸಂಘಟನೆಯ ಪ್ರಮುಖ ತಲೆಯೊಂದನ್ನ ಉರುಳಿಸಿದೆ ಈಗ ಭಾರತೀಯ ಸೇನೆ. LET commander Altaf Lali ಈತನನ್ನ ಬಂಡಿಪುರ ಕಾರ್ಯಾಚರಣೆಯಲ್ಲಿ ಭಾರತೀಯ ಸೇನೆ ಹೊಡೆದು ಹಾಕಿರೋದು, ನ್ಯೂಟ್ರಲೈಸ್ ಮಾಡಿರೋದು. ಇದು ತಕ್ಷಣದ ಕಾರ್ಯಾಚರಣೆ. ತಕ್ಷಣಕ್ಕೆ ಅಡಗಿರೋರನ್ನ ಹುಡುಕ್ತಾ ಇದ್ದಾರೆ. ಅಡಗಿರೋರನ್ನ ಹುಡುಕಿ ಹುಡುಕಿ ಭಾರತೀಯ ಸೇನೆ ಆ ಅಡಗುದಾಣಗಳನ್ನ ಧ್ವಂಸಗೊಳಿಸಬೇಕಾಗಿದೆ. ಎಲ್ಲಿ ಅಡಗಿದ್ರು, ಯಾವ ರೀತಿ ಸಂಚು ಮಾಡಿದ್ರು, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಈಗಾಗಲೇ ಗುಪ್ತಚರ ಮತ್ತು NIAಗೆ ಸಿಕ್ಕಿದ್ದು. ಅವರನ್ನ ಎಳೆದು ಹುಡುಕಿ ಎಳೆದು ಲಷ್ಕರ್ ಎ ತೊಯ್ಬಾದ ಕಮಾಂಡರ್ಗಳನ್ನ ಮುಗಿಸೋದಿಕ್ಕೆ, ಅಡಗಿಕೊಂಡಿರೋರನ್ನ ಮುಗಿಸೋದಿಕ್ಕೆ ಕಾರ್ಯಾಚರಣೆ ಶುರುವಾಗಿದೆ. ದೊಡ್ಡ ಪ್ರಮಾಣದಲ್ಲಿ ಪಾಕ್ ವಿರುದ್ಧ ಕಾರ್ಯಾಚರಣೆಯಂತೂ ಫಿಕ್ಸ್ ಅನ್ನೋದನ್ನ ಸ್ವತಃ modi ಶಪಥ ಮಾಡಿ ಹೇಳಿದ್ದಾರೆ. ಅದರಲ್ಲಿ ಡೌಟೇ ಇಲ್ಲ, ಹುಡುಕಿ ಹುಡುಕಿ ಹೊಡೆದು ಹಾಕ್ತೀವಿ ಅಂತ. ಈಗ ಸೇನೆ, ಜಮ್ಮು ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಮತ್ತು ಸೇನೆ ಜಂಟಿ ಕಾರ್ಯಾಚರಣೆ ನಡೀತಿದ್ದು, ಬುಲ್ಡೋಜರ್ನಿಂದ ಆಸಿಫ್ ಶೇಖ್ ಮನೆಯನ್ನು ಧ್ವಂಸ ಮಾಡಿದ್ದಾರೆ. IED ಇಟ್ಟು ಆದಿಲ್ ಮನೆಯನ್ನ ಸ್ಫೋಟಿಸಿದ್ದಾರೆ. ಇಬ್ಬರು ಪಹಲ್ಗಾಮ್ ದಾಳಿಯ ಹಿಂದಿದ್ದಂತಹ ಪ್ರಮುಖ ಈ ಉಗ್ರರ ಅಡಗುದಾಣ ಮತ್ತೆ ಅವ್ರಿಗೆ ಸಹಾಯ ಮಾಡಿದವ್ರ ಮನೆ, ಅಲ್ಲಿ ಅವರು ವಾಸ ಇದ್ದಂತಹ ಪ್ರದೇಶವನ್ನೇ IED ಇಟ್ಟು ಬ್ಲಾಸ್ಟ್ ಮಾಡಿರೋದು. ಸೊ ಸೇನೆಯ ಕಾರ್ಯಾಚರಣೆಯ ಮೊದಲ ಹಂತ ಇದು. ಅವರ ಅಡಗುದಾಣಗಳೆಲ್ಲ ಪತ್ತೆಯಾಗಿದ್ದು ಅದನ್ನು ಧ್ವಂಸಗೊಳಿಸಲಾಗಿದೆ. ಮನೆಯನ್ನ ಜಮ್ಮು Kashmir ದಲ್ಲಿ ನೆಲೆ ನಿಂತಿದ್ದಂಥವ್ರು ಮತ್ತು ಸಹಾಯ ಮಾಡಿದವರು ಇದ್ದಾರಲ್ಲ, ಸಹಾಯ ಮಾಡಿದವರ ಮನೆಯನ್ನ ಧ್ವಂಸ ಮಾಡಲಾಗಿದೆ, ಭಸ್ಮ ಮಾಡಿ ಬಿಸಾಕಿದೆ ನಮ್ಮ ಸೇನೆ. ಹಾಗೆ Pakistan ದ ಸೇನಾ ಶಿಬಿರದ ಮೇಲೂ ಕೂಡ ದಾಳಿಯಾಗಿದೆ, ಉಗ್ರ ಶಿಬಿರದ ಮೇಲೂ ಕೂಡ ದಾಳಿಯಾಗಿದೆ. ಸೊ ಸೇನೆಯ ತೀವ್ರ ಕಾರ್ಯಾಚರಣೆ ಶುರುವಾಗಿದೆ. ಭಾರತ ಸರ್ಕಾರ ಸಂಪೂರ್ಣ ಫ್ರೀ ಹ್ಯಾಂಡ್ ಘೋಷಣೆ ಮಾಡಿದ ಬೆನ್ನಲ್ಲೇ, ಸೇನೆಗೆ ಸಂಪೂರ್ಣ ಸ್ವತಂತ್ರವನ್ನ ಘೋಷಣೆ ಮಾಡಿದ ಬೆನ್ನಲ್ಲೇ ಆದಿಲ್ ಹುಸೇನ್, ಆಸಿಫ್ ಶೇಖ್ ಮನೆ ಢಮಾರಾಗಿದೆ. ಮತ್ತೊಂದು ಕಡೆಗೆ LET top commander ಹತ್ಯೆಗೈಯಲಾಗಿದೆ. ಅಷ್ಟೇ ಅಲ್ಲದೆ ಈಗ ತಂಗ್ ಮಾರ್ಗ್ ಅರಣ್ಯ ಪ್ರದೇಶವನ್ನು ಭೇದಿಸಿದೆ ಭದ್ರತಾ ಪಡೆ. ಈ ಭಾಗದಲ್ಲಿ ಯಾವ ರೀತಿ ಕ್ಯಾಂಪಿಂಗ್ ಮಾಡಿದ್ರು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಿದ್ದು, ಆ ಸುತ್ತಮುತ್ತಲಿನ ಭಾಗದಲ್ಲಿಯೇ ಮತ್ತಷ್ಟು ಉಗ್ರರು ಅಡಗಿಕೊಂಡಿರುವಂಥ ಸ್ಪಷ್ಟ ಸುಳಿವು ಸಿಕ್ಕಿರೋದು. ಬರೋಬ್ಬರಿ 1500 ಉಗ್ರರ ನಂಟಿರುವಂಥವ್ರನ್ನ ಈಗ ಸೇನೆ ವಶಕ್ಕೆ ಪಡ್ಕೊಂಡಿದೆ, ಕೆಲವರನ್ನ ಹೊಡೆದು ಹಾಕಿದೆ. ಸೊ ನೂರಾರು ಉಗ್ರರು ಎಲ್ಲೆಲ್ಲ ಅಡಗಿದ್ದಾರೆ, ಜಮ್ಮು ಕಾಶ್ಮೀರದಲ್ಲಿ ಎಷ್ಟು ಜನ ಇದ್ದಾರೆ, POK Pak ಆಕ್ರಮಿತ ಕಾಶ್ಮೀರದಲ್ಲಿ ಎಷ್ಟು ಜನ ಇದ್ದಾರೆ, ಎಲ್ಲದರ ಮಾಹಿತಿಯನ್ನ ಪಡ್ಕೊಂಡು ಈಗ ಕಾರ್ಯಾಚರಣೆ ಶುರು ಮಾಡಿರೋದು. ನಿನ್ನೆ ಮೊದಲ ದಿನದ ಕಾರ್ಯಾಚರಣೆ ಭರ್ಜರಿಯಾಗಿ ನಡೀತು. ರಾತ್ರಿ ಗುಂಡಿನ ಸುರಿಮಳೆಗೈದಿದೆ ಭಾರತದ ಸೇನೆ. ಇವತ್ತು ಎರಡನೇ ದಿನ POKಯಲ್ಲೂ ಕೂಡ ಭರ್ಜರಿ ಕಾರ್ಯಾಚರಣೆ ನಡೆಯೋದು ಫಿಕ್ಸ್. ನೋಡಿ, ಈಗ ಸದ್ಯ ಪೆಂಟಗನ್ ಮಾಜಿ ಅಧ್ಯಕ್ಷ, ಅಂದ್ರೆ ಅಮೆರಿಕದ ಪ್ರಮುಖ ಹುದ್ದೆಯಲ್ಲಿದ್ದವರು ಕೂಡ ಭಾರತಕ್ಕೆ ಕೊಡ್ತಾ ಇರೋದು ಇಷ್ಟೇ ಬಹಳ ಸಿಂಪಲ್ ಆಗಿರುವಂತಹ ಸಲಹೆ. ಏನಪ್ಪಾ ಅಂತ ಕೇಳಿದ್ರೆ, ಮೊನ್ನೆ ಅಷ್ಟೇ Pakistan ದ ಸೇನಾ ಮುಖ್ಯಸ್ಥ ಏನಂತ ಹೇಳಿದ್ದ, ಪಾಕ್ನ ಕಂಠನಾಳ Kashmir ಅಂತ ಹೇಳಿದ್ದ ಅಲ್ವಾ. ಈಗ Pakistan ಕ್ಕೆ ಸರಿಯಾದಂಥ ಪಾಠ ಕಲಿಸುವಂತಹ ಸಮಯ. Pakistan ದ ಕಂಠನಾಳವನ್ನೇ ಕತ್ತರಿಸಿ ಬಿಸಾಕಬೇಕು. Kashmir ಕಂಠನಾಳ ಅಂತ ಹೇಳಿದಂತ ಆಸಿಫ್ ಮುನೀರ್ಗೆ ಸರಿಯಾದಂತ ಬಿಸಿ ಮುಟ್ಟಿಸ್ಬೇಕು, ಅದೇ ಸರಿಯಾದ ಮಾರ್ಗ ಈಗ ಅಂತ ಅಮೆರಿಕದಿಂದ ಕೂಡ ಸಲಹೆ ಬಂದಿದೆ ಭಾರತಕ್ಕೆ. ಹಮಾಸ್ ಮಾದರಿಯಲ್ಲಿ ದಾಳಿ ಮಾಡಿದ್ದಾರೆ. ಹಮಾಸ್ ನಾಯಕರನ್ನ ಈ LET ಭೇಟಿಯಾಗಿ ಬಂದಿದೆ ಈ ದಾಳಿಗೂ ಮುನ್ನ ಅನ್ನೋದು ಗೊತ್ತಾಗ್ತಿದೆ. ಧರ್ಮ ಕೇಳಿ ಕೇಳಿ ಬಟ್ಟೆ ಬಿಚ್ಚಿ ಧರ್ಮ ನೋಡಿ ಧರ್ಮ ಕೇಳಿ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹೊಡೆದಿದ್ದಾರಲ್ಲ, ಹಿಂದೂಗಳನ್ನ ಮಾತ್ರ, ಅದು ಅವ್ರ ಹೆಂಡತಿರ್ ಮುಂದೆ ಗಂಡಂದ್ರನ್ನ ಹೊಡೆದು ಬಿಸಾಕಿದಾರಲ್ಲ, ಇವರು ಬಾಯಿ ಬಾಯಿ ಬಡ್ಕೊಂಡು ಅಳಬೇಕು, ಅದನ್ನ ಇಡೀ ದೇಶ ನೋಡಿ ಬೆಚ್ಚಿ ಬೀಳಬೇಕು ಅಂತ ಈಗ ಅವ್ರಿಗೆ ಸರಿಯಾದ ಪಾಠ ಕಲಿಸೋ ಸಮಯ ಅಂತ ನೋಡಿ ಪೆಂಟಗನ್ನ ಮಾಜಿ ಅಧಿಕಾರಿ ಯಾವ ರೀತಿ ಸಲಹೆಯನ್ನು ಕೊಟ್ಟಿದ್ದಾರೆ ಅಂತ. Pahalgam ದಾಳಿ ಹಿನ್ನೆಲೆಯಲ್ಲಿ ಉಗ್ರ ದಾಳಿಯನ್ನ ನಿಯಂತ್ರಿಸೋದಕ್ಕೆ ಇದು ಒಂದೇ ಮಾರ್ಗ. ಅಮೆರಿಕದ ರಕ್ಷಣಾ ಇಲಾಖೆ ಪೆಂಟಗನ್ ಮಾಜಿ ಅಧಿಕಾರಿ ಮೈಕಲ್ ರುಬಿನ್ ಭಾರತಕ್ಕೆ ಕೊಟ್ಟಿರುವಂತಹ ಸಲಹೆ ಏನಪ್ಪಾ ಅಂತ ಕೇಳಿದ್ರೆ, ಪ್ರವಾಸಕ್ಕೆ ಹೋಗಿದ್ದ ಹಿಂದೂ ಮಧ್ಯಮ ವರ್ಗದವ್ರನ್ನ ಗುರಿಯಾಗಿಸ್ಕೊಂಡು ಈ ರೀತಿ ದಾಳಿ ಮಾಡಿದ್ಯಲ್ವಾ, ಹಮಾಸ್ ನಾಯಕತ್ವ ಯಾವ ರೀತಿ ಆಪರೇಷನ್ ಆಯ್ತು ಹಂಗೆ ಮಾಡ್ತು, ಅದಕ್ಕೆ ಇಸ್ರೇಲ್ನ ತಿರುಗೇಟ್ ಹೇಗಿತ್ತು, ಹೇಗೆ ಮಾಡ್ತು ಹಮಾಸ್ನ ಕಥೆಯನ್ನ ಇಸ್ರೇಲು, ಅದೇ ರೀತಿಯಲ್ಲಿ ಭಾರತ ಕೂಡ ಈಗ ISI ನಾಯಕತ್ವ ನಿರ್ವಂಶ ಮಾಡಬೇಕು. ಈಗ ಇದೆಲ್ಲದರ ಹಿಂದೆ ಇರೋದೇನು, Pakistan ದ ಸೇನೆ ISI. So ಈಗ ಉಗ್ರರನ್ನ ಹೊಡೆದು ಹಾಕೋದ್ರ ಜೊತೆಗೆ ISI ಬರೀ ಕುಕೃತ್ಯದ ಮಾಸ್ಟರ್ ಮೈಂಡ್ ಆಗಿ ಕೆಲಸ ಮಾಡ್ತಿರುವಂಥ ISI ನಾಯಕತ್ವವನ್ನೇ ನಿರ್ವಂಶ ಮಾಡಬೇಕು ಅನ್ನುವಂಥ ಸಲಹೆಯನ್ನ ಕೊಟ್ಟಿದ್ದಾರೆ. ಅಮೆರಿಕದಿಂದ ಇಂಥದ್ದೊಂದು ಸಲಹೆ ಬರ್ತಿರೋದು ಅಷ್ಟೇ ಅಲ್ಲ, ISI ಅನ್ನ ಇನ್ನು ಮುಂದೆ ಒಂದು ಉಗ್ರ ಸಂಘಟನೆ ಅನ್ನೋ ರೀತಿಯಲ್ಲಿ ನೋಡ್ಬೇಕು. ಭಾರತದ ಮಿತ್ರ ರಾಷ್ಟ್ರಗಳೆಲ್ಲರೂ ಕೂಡ ISI ಅನ್ನ ಒಂದು ಉಗ್ರ ಸಂಘಟನೆ ಅಂತ ಕನ್ಸಿಡರ್ ಮಾಡಬೇಕು. Pakistan ದ ಇಂಟೆಲಿಜೆನ್ಸು, ಅಲ್ಲಿನ ಸೇನೆ ಏನು ಈ ಉಗ್ರ ಚಟುವಟಿಕೆ ಹಿಂದೆ ಇದೆಯೋ ಈಗ ಅವರನ್ನೇ ನಿರ್ವಂಶ ಮಾಡಿ ISI ಅನ್ನ ಉಗ್ರ ಸಂಘಟನೆ ಅನ್ನುವಂಥ ಪಟ್ಟಿಗೆ ಸೇರಿಸುವಲ್ಲಿ ಭಾರತಕ್ಕೆ ಬಲಿಷ್ಠ ರಾಷ್ಟ್ರಗಳು, ಮಿತ್ರ ರಾಷ್ಟ್ರಗಳೆಲ್ಲರೂ ಸಪೋರ್ಟ್ ಮಾಡಬೇಕು ಅನ್ನುವಂಥ ಕರೆ ಕೊಟ್ಟಿದ್ದಾರೆ ಪೆಂಟಗನ್ನ ಹಿರಿಯ ಮಾಜಿ ಅಧಿಕಾರಿಯಾಗಿದ್ದವರು. ಸೊ ಈಗ ಭಾರತದ ಮುಂದಿರೋ ವಿಚಾರವೇ ಇದು. ಹಮಾಸ್ ಮಾದರಿಯಲ್ಲಿ LET ದಾಳಿ ಮಾಡ್ತು, ಈಗ ಇಸ್ರೇಲ್ ಮಾಡೆಲ್ಲಲ್ಲೇ ಭಾರತ ಹೊಡೆಯುತ್ತೆ. ಇಸ್ರೇಲ್ ಮಾಡೆಲ್ ಅಂದ್ರೆ ನುಗ್ಗಿ ಹೊಡೆಯುವಂಥದ್ದು. ಇಸ್ರೇಲ್ ಒಬ್ಬರನ್ನು ಉಳಿಸ್ಲಿಲ್ಲ, ಗೊತ್ತು ನಮ್ಗೆ ಯಾವ ರೀತಿ ಆಯ್ತು ಅಲ್ಲಿನ ಪರಿಸ್ಥಿತಿ ಅಂತ. ಅದೇ ರೀತಿಯಲ್ಲಿ ಉತ್ತರ ಕೊಡಬೇಕು ಅನ್ನುವಂಥ ಕೂಗು ಎದ್ದಿದೆ. ಈಗ ಇಸ್ರೇಲ್ ಮಾದರಿ ಆಪರೇಷನ್ಗೆ ಇಳಿಯೋದು ಫಿಕ್ಸ್ ಆಗಿದೆ ಭಾರತ ಅನ್ನೋದು ಈಗ ಟಾಪ್ ಲೆವೆಲ್ ಸೋರ್ಸ್ ಇಂದ ಬರ್ತಿರುವಂತಹ ಮಾಹಿತಿ. ನುಗ್ಗಿ ಹೊಡಿತೀವಿ ಅಂತ ಹಿಂದೆ ಪುಲ್ವಾಮಾ ದಾಳಿ ಆದಾಗ modi ಹೇಳಿದ್ರು, ನಿನ್ನೆ ಕೂಡ ಅಬ್ಬರಿಸಿದ್ರು, ಭೂಮಿಯ ಯಾವ ತುದಿಯಲ್ಲಿದ್ರು ಹುಡುಕಿ ಹುಡುಕಿ ಅವರನ್ನ ಧ್ವಂಸ ಮಾಡ್ತೀವಿ ಅಂತ. ಅದಾದ ಮೇಲೆ ವಿವಿಧ ರಾಷ್ಟ್ರಗಳ 20ಕ್ಕೂ ಅಧಿಕ ಪ್ರಮುಖ ರಾಷ್ಟ್ರಗಳ ಪ್ರತಿನಿಧಿಗಳಿಗೆ ಭಾರತ ಬ್ರೀಫ್ ಮಾಡಿದೆ ಈ ಘಟನೆಯ ಬಗ್ಗೆ. ಯಾಕೆ ಅವ್ರನ್ನ ವಿಶ್ವಾಸಕ್ಕೆ ತಗೊಳ್ತಿದ್ದಾರೆ ಅಂದ್ರೆ, ಬಿಗ್ ಸ್ಟೆಪ್ ಕೈಗೆತ್ಕೊಳ್ಳುವಾಗ ನಮ್ಮ ಮಿತ್ರ ರಾಷ್ಟ್ರಗಳು ನಮ್ಮ ಜೊತೆಗೆ ಆ ಸ್ಟ್ಯಾಂಡ್ಗೆ ಸಪೋರ್ಟ್ ಮಾಡೋ ರೀತಿಯಲ್ಲಿರ್ಬೇಕು. ಬಹಳ ದೊಡ್ಡ ಹಾನಿ ಆಗಬಹುದು, ಏನಾದ್ರೂ ಆಗಬಹುದು, ನಾಳೆ ಅವ್ರ ಸಹಕಾರ ಬೇಕು, ವಿಶ್ವಸಂಸ್ಥೆಯಲ್ಲಿರ್ಲಿ ಮತ್ತೊಂದ್ ಕಡೆ ಇರ್ಲಿ. ಹಾಗಾಗಿ ಎಲ್ಲರ ಮೊರೆ ಹೋಗಿದೆ. ಸಂಜೆ ನಡೆದಿದ್ದ ಡೆವಲಪ್ಮೆಂಟ್ಸ್ ಇದು. ನಿನ್ನೆ ರಾಷ್ಟ್ರಪತಿಗಳನ್ನ ಭೇಟಿ ಆಗ್ತಾರೆ ದಿಢೀರಂತ Amithshah, ಜೈಶಂಕರ್. ಈ ಕಡೆ 20 ರಾಷ್ಟ್ರಗಳ ಪ್ರತಿನಿಧಿಗಳ ಜೊತೆಗೆ ಸಂಪೂರ್ಣ ಮಾಹಿತಿ ವಿನಿಮಯ ಆಗುತ್ತೆ. ಈ ಹೊತ್ತಲ್ಲಿ ಬಹುದೊಡ್ಡ ಹೆಜ್ಜೆ ಇಸ್ರೇಲ್ ಮಾದರಿ ಕಾರ್ಯಾಚರಣೆ ಮಾಡೋದಕ್ಕೆ ಭಾರತ ಮುಂದಾಗ್ತಿರೋದು ಸ್ಪಷ್ಟವಾಗ್ತಾ ಇದೆ. ಸರ್ಜಿಕಲ್ ಸ್ಟ್ರೈಕ್ ಆಯ್ತು, ಏರ್ ಸ್ಟ್ರೈಕ್ ಆಯ್ತು, ಈಗ ಯಾವ ಮಾದರಿಯ ಸ್ಟ್ರೈಕ್ ಆಗುತ್ತೆ ನೋಡ್ಬೇಕು. ರಾಜತಾಂತ್ರಿಕವಾಗಿ ಅಂತೂ Pakistan ನಡುಗಿಸಿದ್ದಾಗಿದೆ. ಆ ವಾಟರ್ ವಾರ್ಗೆ Pakistan ದ ನಾಯಕರು ಹೇಳ್ತಿರೋದು, ಅಂದ್ರೆ ಅಲ್ಲಿನ ಪ್ರಧಾನಿ ಹೇಳ್ತಿರೋದು, ಇದು ಯುದ್ಧಕ್ಕೆ ಸಮ. ನೀವು ಸಿಂಧೂ ನದಿ ಸಸ್ಪೆನ್ಷನ್ ಮಾಡಿರೋದು ಆ ಒಪ್ಪಂದವನ್ನ, ಇದು ಯುದ್ಧಕ್ಕೆ ಸಮ ಅಂತ ಅವರು ಶಿಮ್ಲಾ ಒಪ್ಪಂದವನ್ನು ಮುರಿದಿರೋದು, ನಮ್ಮ ಜೊತೆಗಿರುವಂತಹ ಎಲ್ಲಾ ಒಪ್ಪಂದಗಳನ್ನ ಮುರಿದು ಯುದ್ಧವನ್ನೇ ಸಾರಿದ್ದಾರೆ. ಯಾಕಂದ್ರೆ LOC ನಿರ್ಧರಿಸುವಂತ ಶಿಮ್ಲಾ ಅಗ್ರಿಮೆಂಟ್ ಅನ್ನ ಅವರು ಸಸ್ಪೆನ್ಷನ್ ಅಲ್ಲಿ ಇಟ್ಟಿದ್ದಾರೆ. ಅಂದ್ರೆ ಭಾರತದ ಮೇಲೆ ನಾವು Pakistan ದಾಳಿ ಮಾಡೋದಕ್ಕೆ ಸ್ವತಂತ್ರರು ಅನ್ನೋ ತೀರ್ಮಾನವನ್ನ ಅವ್ರಿಗವರೇ ಮಾಡ್ಕೊಂಡು ಬಿಟ್ಟಿದ್ದಾರೆ. ಯಾವುದೇ ಗಡಿ ನಿಯಂತ್ರಣ ರೇಖೆಯೇ ಇಲ್ಲ, ಇನ್ನು ಮುಂದೆ ಎಕ್ಸಿಸ್ಟೇ ಆಗಿಲ್ಲ ಅದು. ಯಾಕಂದ್ರೆ ಒಪ್ಪಂದವನ್ನು ನಾವು ಮುರಿದಿದ್ದೀವಿ ಅನ್ನೋ ರೀತಿಯಲ್ಲಿ ಘೋಷಿಸಿರೋದು ಅತ್ಯಂತ ಆಘಾತಕಾರಿ Pakistan ದ ಈ ನಿರ್ಧಾರ. ಹೊಟ್ಟೆಗೆ ಹಿಟ್ಟಿಲ್ದ Pakistan ಯಾವ ಹೆಜ್ಜೆ ಬೇಕಾದ್ರೂ ಇಡಬಹುದು, ಗೊತ್ತಿರೋದೆ. ಅದಕ್ಕಿಂತ ಮುಂಚೆಯೇ ನಾವು ಹೊಡೆದುರುಳಿಸಬೇಕಾಗಿದೆ. ಅಂಥದ್ದೊಂದು ಮಹತ್ವದ ಘಟ್ಟಕ್ಕೆ ಬಂದು ನಿಂತಿದೆ ಈಗ ಕಾರ್ಯಾಚರಣೆ. ಈ ಹೊತ್ತಲ್ಲಿ ಒಂದೊಂದೇ ಒಂದೊಂದೇ ತಲೆ ತೆಗೆತಿರುವಂಥ ನಮ್ಮ ಸೇನೆ LET commander ತಲೆ ಉರುಳಿದ್ದು, ಈಗ ಮತ್ತಷ್ಟು ಕಾರ್ಯಾಚರಣೆ ತೀವ್ರ ಸ್ವರೂಪದಲ್ಲಿ ನಡೀತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.